ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ stock market ಭಾಳ ಬಿತ್ತ ಬೀಳ್ತೈತಂತ ನನಗೆ ಮೊದ್ಲ ಗುರ್ತಾಗಿತ್ತ. ನೀವು ನೋಡಿರ್ಬೋದು, ನಾ ಶನಿವಾರ ಒಂದ ವಿಡಿಯೋ ಹಾಕೀನಿ. ಶನಿವಾರ ಏನು ರವಿವಾರ ಹತ್ರದ ಲಿಂಕ್ ಡಿಸ್ಕ್ರಿಪ್ಷನ್ ಐತೆ, ಅದು ಬೇಕಾದ್ರೆ ಹೋಗಿ ನೋಡ್ಬೋದು. ಆ ಟೈಟಲ್ ನಾ ವಿಡಿಯೋದ ಮಂಗಳವಾರ stock market ನಮಗೆ ಕ್ರ್ಯಾಶ್ ಆಗ್ಬೋದು ಅಂತಲೇ ಇಟ್ಟೀನಿ, ಅದೇ ಥರ ಕ್ರ್ಯಾಶ್ ಆಗ್ಬಿಡ್ತ. ನೋಡ್ಬೋದು ವೀಕ್ಷಕರು, ಇವತ್ತು Sensex one point eight zero percentage ಬಿದ್ದೈತಿ. ನಿಫ್ಟಿನೂ ನೋಡ್ಬೋದು ಒಂದೂವರೆ ಪರ್ಸೆಂಟೇಜ್ ಸುಮಾರು ಬಿದ್ದೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು ನೀವು one point four three percentage ಬಿದ್ದೈತಿ. ಅಂತಂದ್ರೆ ವೀಕ್ಷಕರೇ, ಮೂರು ಇಂಡೆಕ್ಸ್ ಭಾಳ ಬಿದ್ದಾವ. ಬೀಳಾಕ ಏನು ರೀಸನ್ ಐತಿ ಅದೈತಿ ಅದು ನಾವು ಒಮ್ಮೆಗೆ ತಿಳ್ಕೊಳ್ಳೋಣ. ಫಸ್ಟ್ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ ಯಾವ್ಯಾವ ಸೆಕ್ಟರ್ನ ಹೆಚ್ಚು ಪ್ರೆಷರ್ ಬಿಲ್ಡ್ ಮಾಡಿರೋ ಬೇರ್ದವ್ರು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ಒಂದು ನೋಡ್ಬೋದು ನೀವು, ಎಲ್ಲ ಎಕ್ಸ್ಪರ್ಟ್ಗಳು ಅಂತಾರೆ, ಎಲ್ಲರೂ ಅಂತಾರೆ, ನೀವು ಕೇಳಿರ್ಬೋದು, ಲಾರ್ಜ್ ಕ್ಯಾಪ್ನ್ಯಾಗ ರೊಕ್ಕ ಆಗ್ತೈತಿ, ರಿಸ್ಕ್ ಭಾಳ ಕಡಿಮೆ ಇರ್ತೈತಿ, ಲಾರ್ಜ್ ಕ್ಯಾಪ್ನ್ಯಾಗ ರೊಕ್ಕ ಹಾಕ್ರಿ, ನೀವು ಹೊಸವಾಗಿ ಇನ್ವೆಸ್ಟ್ ಮಾಡೋರಿದ್ರೆ ಲಾರ್ಜ್ ಕ್ಯಾಪ್ನಾಗ ಇನ್ವೆಸ್ಟ್ ಮಾಡಿರಿ, ಹಂಗೆ ಹಿಂಗೆ ಅಂತ ನೀವು ಭಾಳ ಕಡೆ ಕೇಳಿರ್ಬೋದು. ಬಟ್ ವೀಕ್ಷಕರೇ, ಇಲ್ಲಿ ನೀವು ನೋಡ್ಬೋದು ಇವತ್ತು ನಮ್ಮ stock market ನಿಫ್ಟಿ ಒಂದೂವರೆ ಪರ್ಸೆಂಟೇಜ್ ಬಿದ್ದೈತಿ. ಅದ ವೀಕ್ಷಕರೇ, ನೀವು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ನೋಡ್ಬೋದು ನೀವು, Nifty small cap two fifty index ಬರೀ ಅರ್ಧ ಪರ್ಸೆಂಟೇಜ್ ಬಿದ್ದೈತ್ರಿ, zero point five zero percentage ಬಿದ್ದೈತಿ. ಅದ ನೀವು ನಿಫ್ಟಿ ನೋಡಿರ್ಬೋದು ಎಷ್ಟು ಬಿದ್ದೈತ್ರಿ, ಒಂದೂವರೆ ಪರ್ಸೆಂಟೇಜ್ ಬಿದ್ದೈತಿ. ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಬರೀ ಅರ್ಧ ಪರ್ಸೆಂಟೇಜ್ ಬಿದ್ದೈತಿ. ಅಂತಂದ್ರೆ ಇದ್ರಲ್ಲೇ ಏನು ಗುರ್ತಾಗ್ತೈತೆ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಸ್ಮಾಲ್ ಕ್ಯಾಪ್ನಾಗ ರೊಕ್ಕ ಹಾಕ್ರೆ ರಿಸ್ಕ್ ಹೆಚ್ಚಾಗ್ತೈತಿ, ಲಾರ್ಜ್ ಕ್ಯಾಪ್ನಾಗ ರೊಕ್ಕ ಹಾಕ್ರೆ ರಿಸ್ಕ್ ಭಾಳ ಕಡಿಮೆ ಆಗ್ತೈತಿ, ಹಂಗೆ ಏನೂ ಇರಂಗಿಲ್ಲ ವೀಕ್ಷಕರೇ. ನೀವು ಚಲೋ ಕಂಪ್ನಿನಾಗ ರೊಕ್ಕ ಹಾಕ್ರೆ ನಿಮ್ಮ ರೊಕ್ಕ ಸೇಫನೇ ಇರ್ತಾವ. ಅದ ಕೆಟ್ಟ ಅಂತ ಕೆಟ್ಟ ಕಂಪ್ನಿ ಇರ್ತೈತಿ, ಲಾರ್ಜ್ ಕ್ಯಾಪ್ ಇರ್ತೈತಿ, ಅಂತಾದ್ರನ್ನ ನೀವು ರೊಕ್ಕ ಹಾಕ್ರೆ ನೋ ನಿಮ್ಮ ರೊಕ್ಕ ಆಗಂಗಿಲ್ಲ. ಅದ ಕಾರಣ ವೀಕ್ಷಕರೇ, ನೀವು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಕ್ಕೆ ಬಂದಿರಿ ಅಂತಂದ್ರೆ ಚಲೋ ಕಂಪ್ನಿನ ಹೂಡಿಕೆ ಮಾಡಿರಿ. ಇದು ಲಾರ್ಜ್ ಕ್ಯಾಪ್ ಐತೋ, ಸ್ಮಾಲ್ ಕ್ಯಾಪ್ ಐತೋ, ಮಿಡ್ ಕ್ಯಾಪ್ ಐತೋ ಏನೂ ನೋಡಬೇಡ್ರಿ. ಲಾರ್ಜ್ ಕ್ಯಾಪನ್ನು ಒಮ್ಮೆ ಐವತ್ತು ಪರ್ಸೆಂಟೇಜ್ ಒಂದೇ ದಿನದ ಬೀಳ್ಬೋದ, ಸ್ಮಾಲ್ ಕ್ಯಾಪ್ನು ಐವತ್ತು ಪರ್ಸೆಂಟ್ ಒಮ್ಮೆ ಬೀಳ್ಬೋದ. ಅದ ಕಾರಣ ವೀಕ್ಷಕರೇ, stock market ಅಂದ್ರೆ ರಿಸ್ಕ್ ಇದ್ದೇ ಇರ್ತೈತಿ. Small cap, mid cap, large cap ಅಂತ ನೋಡಕ್ಕೆ ಹೋಗ್ಬೇಡ್ರಿ. ಕಂಪ್ನಿದು ಬಿಸ್ನೆಸ್ ನೋಡ್ರಿ, ಕಂಪ್ನಿ ಏನು ಕೆಲಸ ಮಾಡ್ತೈತಿ ನೋಡ್ರಿ, ಎಲ್ಲ ಚಲೋ ಐತೆ, ಅದ್ರ ಫಂಡಾಮೆಂಟಲ್ ಹತ್ರದ್ದೆಲ್ಲ ಚಲೋ ಐತೆ ಅಂತಂದ್ರೆ ಅಂಥ ಕಂಪ್ನಿನ ಹೂಡಿಕೆ ಮಾಡ್ರಿ, ರೊಕ್ಕ ಆಗೇ ಆಗ್ತಾವ. ಬಟ್ ಭಾಳ ಜನರು ಏನಂತಾರೆ ಅಂತಂದ್ರೆ ಲಾರ್ಜ್ ಕ್ಯಾಪ್ನಾಗ ಮಾಡ್ರಿ, ಲಾರ್ಜ್ ಕ್ಯಾಪ್ನಾಗ ಇನ್ವೆಸ್ಟ್ ಮಾಡ್ರಿ, ಹಂಗೆ ಹಿಂಗೆ ಅಂತಾರೆ. ಲಾರ್ಜ್ ಕ್ಯಾಪ್ನಾಗೂ ಮಾಡ್ಬೇಕಾ, ಲಾರ್ಜ್ ಕ್ಯಾಪ್ನಾಗೂ ಯಾವ್ಯಾವ್ರೇ ಒಂದೊಂದು ಕಂಪ್ನಿ ಚಲೋ ಇರ್ತಾವ, ಅದ್ರಾಗ ನೀವು ಬೇಕಾದ್ರೆ ಹೂಡಿಕೆ ಮಾಡ್ಬೋದು. ಅದ ಕಾರಣ ನಾ ಲಾರ್ಜ್ ಕ್ಯಾಪ್ ಐತೋ, ಮಿಡ್ ಕ್ಯಾಪ್ ಐತೋ, ಸ್ಮಾಲ್ ಕ್ಯಾಪ್ ಐತೋ, ಮೈಕ್ರೋ ಕ್ಯಾಪ್ ಐತೋ ಏನೂ ನೋಡಂಗಿಲ್ಲ. ನಾ ಏನು ನೋಡ್ತೇನೆ, ಕಂಪ್ನಿದು ಬಿಸ್ನೆಸ್ ನೋಡ್ತೇನೆ. ಬಿಸ್ನೆಸ್ ಚಲೋ ಅನ್ಸಿತ, ಪ್ರಮೋಟರ್ ಚಲೋ ಅನ್ಸಿತ, ಫಂಡಾಮೆಂಟಲ್ ಚಲೋ ಅನ್ಸಿತ ಅಂತಂದ್ರೆ ಅಂಥ ಕಂಪ್ನಿಗಳ್ನಾಗ ನಾ ಹೂಡಿಕೆ ಮಾಡ್ತೇನೆ. ಇದ ಒಂದು ಎಕ್ಸಾಂಪಲ್ ಇತ್ತು ವೀಕ್ಷಕರು. ಇವತ್ತು ಎಲ್ಲರೂ ಲಾರ್ಜ್ ಕ್ಯಾಪ್ ಭಾಳ ಬೀಳಂಗಿಲ್ಲ ಅಂತಾರೆ, ಬಟ್ ಇವತ್ತು ಲಾರ್ಜ್ ಕ್ಯಾಪ್ ಭಾಳ ಬಿದ್ದೈತಿ, ಸ್ಮಾಲ್ ಕ್ಯಾಪ್ ಭಾಳ ಕಡಿಮೆ ಬಿದ್ದೈತಿ. ಬರೀ ಈಗ ನಾವು ಸೆಕ್ಟರ್ ವೈಸ್ ಎತ್ತರ ಹೆಚ್ಚು ಬಿದ್ದೈತಿ ಅಂತನೂ ನೋಡೋಣ. ನೋಡ್ಬೋದು ವೀಕ್ಷಕರು, ಇವತ್ತೆಲ್ಲಕ್ಕಿಂತ ಹೆಚ್ಚು I T index ಬಿದ್ದೈತಿ, ನೋಡ್ಬೋದು two point four five percentage ಬಿದ್ದೈತಿ. ಮತ್ತು ಫೈನಾನ್ಸು ನೋಡ್ಬೋದು, ನಿಫ್ಟಿ ಫೈನಾನ್ಷಿಯಲ್ ಸರ್ವಿಸಸ್ ಇಂಡೆಕ್ಸು ವೀಕ್ಷಕರೇ one point eight nine percentage ಬಿದ್ದೈತಿ. ಆಟೋ ಇಂಡೆಕ್ಸ್ ನೋಡ್ಬೋದು, ಆಟೋ ಇಂಡೆಕ್ಸ್ ಏನು ಭಾಳ ಬಿದ್ದಿಲ್ಲ, zero point two eight percentage ಬಿದ್ದೈತಿ. ಮೆಟಲ್ ಬಿದ್ದೈತಿ, ಮತ್ತು ಎಲ್ಲಕ್ಕಿಂತ ಹೆಚ್ಚು ಮತ್ತು ಫಾರ್ಮಾ ಬಿದ್ದೈತಿ. ಫಾರ್ಮಾ ಬೀಳಾಕ ಮೇನ್ ರೀಸನ್ ಏನಂತಂದ್ರೆ ವೀಕ್ಷಕರೇ, ನಾ ನಿನ್ನೆ ವಿಡಿಯೋನಾಗ ಹೇಳ್ಬಿಟ್ಟಿನಿ ನಿನ್ನ, ಡೊನಾಲ್ಡ್ ಟ್ರಂಪ್ ಅವರು ಆಟೋ ಸೆಕ್ಟರ್ ಮ್ಯಾಗ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಟೆರಿಫ್ ಹಚ್ಬಿಟ್ರ. ಅದಾಗ ನಾ ಮತ್ತೆ ಮೀಡಿಯಾದವ್ರ ಮುಂದೆ ಏನು ಹೇಳಿಕೆ ಕೊಟ್ರ ಅಂತಂದ್ರೆ, ಇದು ನಾ ಇದು ಬರೀ ಆಟೋ ಸೆಕ್ಟರ್ಗೆ ಹಚ್ಚುವಲ್ನಿ, ನೆಕ್ಸ್ಟ್ ಫಾರ್ಮಾದನ್ನು ಟೈಮ್ ಬರೋದೈತಂತ ಹೇಳಿಕೆ ಕೊಟ್ರು ವೀಕ್ಷಕರೇ. ಅದು ಒಂದು ಅಂಜಿಕೆದಿಂದ ಇವತ್ತು ಫಾರ್ಮಾ ಸೆಕ್ಟರ್ ನಾವು ಭಾಳ ಬಿದ್ದೈತಿ. ಮತ್ತು ವೀಕ್ಷಕರೇ, ಉಳಿದಿದ್ದನ್ನು ಎಲ್ಲ ನೀವು ನೋಡ್ಬೋದು. ರಿಯಾಲಿಟಿ ಇಂಡೆಕ್ಸ್ ರೇ ನೋಡ್ಬೋದು ನೀವು. Nifty realty index three point one one percentage ಅಂತಂದ್ರೆ ಮೂರು ಪರ್ಸೆಂಟ್ಗಿಂತ ಹೆಚ್ಚು ಅದು ಇಂಡೆಕ್ಸ್ ಬಿದ್ದೈತಿ. ಅದ ಕಾರಣ ಇವತ್ತು ಸ್ಟಾಕ್ ಮಾರ್ಕೆಟ್ನ ವೀಕ್ಷಕರೇ ಸ್ವಲ್ಪ ಪ್ರೆಷರ್ ಭಾಳ ಬಿಲ್ಡ್ ಆಗಿತ್ತ. ನೀವು ನೋಡ್ತಿರ್ಬೋದು, ಇವತ್ತು ನಿಫ್ಟಿ ನಮ್ದು ಗ್ಯಾಪ್ ಡೌನ್ ಓಪನ್ ಆತ, ಬಟ್ ಏರಾಕ್ ಸ್ಟಾರ್ಟ್ ಆತ. ಏರಾಕ್ ಯಾಕೆ ಸ್ಟಾರ್ಟ್ ಆತ ಅಂತಂದ್ರೆ ಏಷ್ಯನ್ ಮಾರ್ಕೆಟ್ ಇವತ್ತು ಬೆಳಿಗ್ಗೆ ಪಾಸಿಟಿವ್ ಇದ್ದು, ಮತ್ತು ವೀಕ್ಷಕರೇ ಗಿಫ್ಟ್ ನಿಫ್ಟಿನೂ ಪಾಸಿಟಿವ್ನ ಇತ್ತು ಇವತ್ತು. ಡೌ ಜೋನ್ಸ್ ಫ್ಯೂಚರ್ ಪಾಸಿಟಿವ್ ಇತ್ತ, ಗಿಫ್ಟ್ ನಿಫ್ಟಿನೂ ಪಾಸಿಟಿವ್ ಇತ್ತ. ಅದ ಕಾರಣ ಗ್ಯಾಪ್ ಡೌನ್ ಓಪನ್ ಆದ್ರೂ ಏರಿತ, ಬಟ್ ಎಂಡ್ ಆಗೋ ಆಗೋ ತನಕ ಬೀಳ್ಕೊಂಡ ಬಂತ. ಯಾಕಂತಂದ್ರೆ ವೀಕ್ಷಕರೇ, ನಾಳೆ ಏನೈತ್ರಿ, ಎರಡು ಏಪ್ರಿಲ್ ಐತಿ. ಎರಡು ಏಪ್ರಿಲ್ಗೆ ಏನು ಹೇಳ್ಯಾರಿ ಡೊನಾಲ್ಡ್ ಟ್ರಂಪ್ ಅವರ? ಎರಡು ಏಪ್ರಿಲ್ಗೆ ಡೊನಾಲ್ಡ್ ಟ್ರಂಪ್ ಅವರ ರೆಸಿಪ್ರೋಕಲ್ ಟೆರಿಫ್ ಹಚ್ತೇನಂತ ಹೇಳಿಕೆ ಕೊಟ್ಟಾರ. ಆ ಒಂದು ಅಂಜಿಕೆದಿಂದ ಇವತ್ತು ಸ್ಟಾಕ್ ಮಾರ್ಕೆಟ್ನ್ಯಾಗ ಈ ಥರ ಪ್ರೆಷರ್ ನಮಗೆ ಕಾಣಿತ. ಮತ್ತು ನೀವು ನೋಡಿರ್ಬೋದು ವೀಕ್ಷಕರೇ, ಶುಕ್ರವಾರ ದಿನ ಶುಕ್ರವಾರ ದಿನ ಯು ಎಸ್ ಮಾರ್ಕೆಟ್ ಮತ್ತು ನಿನ್ನೆ ದಿನ ನಿನ್ನೆ ಯಾವ್ಯಾವ ಏಷ್ಯನ್ ಮಾರ್ಕೆಟ್, ಯುರೋಪಿಯನ್ ಮಾರ್ಕೆಟ್ ಭಾಳ ಬಿದ್ದಿದ್ದು. ನಿನ್ನೆ ನಮ್ಮ stock market ಓಪನ್ ಇಲ್ಲ ಐತೆ, ಅದು ಚಲೋ ಆತ. ಓಪನ್ ಇರ್ತಿದ್ರೆ ನಮ್ಮದು ಇಂಡೆಕ್ಸ್ ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಬೀಳ್ತಿತ್ತು ರೀ. ಯಾಕಂತಂದ್ರೆ ಜಪಾನ್ ಇಂಡೆಕ್ಸ್ ನಾಲ್ಕು ಪರ್ಸೆಂಟೇಜ್ ಬಿದ್ದೈತ್ರಿ ನಿನ್ನೆ. ಅದ ಕಾರಣ ವೀಕ್ಷಕರೇ ಅಂಜಿಕೆ ಇತ್ತ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗನು. ಬಟ್ ನಿನ್ನೆ ಸುಟ್ಟಿ ಇತ್ತ, ಅದ್ರ ಪರಿಣಾಮ ಇವತ್ತು ಕಾಣಿತ. ಇವತ್ತೇನು ಹೆಚ್ಚು ಕಾಣಲಿಲ್ಲ. ಯಾಕಂತಂದ್ರೆ ಇವತ್ತು ಏಷ್ಯನ್ ಮಾರ್ಕೆಟನ್ನು ಚಲೋ ಇದ್ದು, ಯುರೋಪಿಯನ್ ಮಾರ್ಕೆಟನ್ನು ಚಲೋ ಇದ್ದು, ಮತ್ತು ಡೌ ಜೋನ್ಸ್ ಫ್ಯೂಚರನ್ನು ಚಲೋ ಇತ್ತ. ಅದ ಕಾರಣ ಇವತ್ತು ಅಷ್ಟೇನು ಪೆಟ್ಟು ಬೀಳಲಿಲ್ಲ, ಬರೀ ಒಂದೂವರೆ ಪರ್ಸೆಂಟೇಜ ಬಿತ್ತ. ಬಟ್ ನಾಳೆ ನಾವು ನೋಡ್ಬೇಕು, ನಾಳೆ ಡೊನಾಲ್ಡ್ ಟ್ರಂಪ್ ರೆಸಿಪ್ರೋಕಲ್ ಟೆರಿಫ್ ಹಚ್ತಾರೋ ಇಲ್ಲೋ ಅಂತ. ಹಚ್ಚಿರಂತಂದ್ರೆ ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ನಮ್ಮ stock market ಬೀಳೋ ಚಾನ್ಸಸ್ ಇನ್ನೂ ಹೆಚ್ಚೈತ್ರಿ ವೀಕ್ಷಕರೇ. ವೀಕ್ಷಕರೇ, ಹಚ್ಚರೆ ಏನಾಗ್ತೈತಿ, ಹಚ್ಚಲಿಲ್ಲ ಅಂದ್ರೆ ಏನಾಗ್ತೈತಿ ಅಂತ ಅದ್ರ ಬಗ್ಗೆನೂ ನಾನು ನಿನ್ನೆನ ವಿಡಿಯೋ ಮಾಡೀನಿ. ಆ ವಿಡಿಯೋ ನೋಡಿದ್ರೆ ಆ ವಿಡಿಯೋದ ಲಿಂಕನ್ನು ಇಲ್ಲಿ I button ಐತೆ ಅಥವಾ ಡಿಸ್ಕ್ರಿಪ್ಷನ್ ಐತೆ, ಆ ವಿಡಿಯೋನ ಹೋಗಿ ನೀವು ನೋಡ್ರಿ. ಈಗ ಬರೀ ವೀಕ್ಷಕರೇ, ಇನ್ನು ಮುಂದೆ ಏನೇನು ರೀಸನ್ ಇದಾವೆ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಗೋಲ್ಡ್ ಮ್ಯಾನ್ ಸ್ಯಾಕ್ಸ್ ಅವ್ರ ವೀಕ್ಷಕರೇ ಇವತ್ತು ಒಂದು ಪಬ್ಲಿಷ್ ಮಾಡ್ಯಾರ ರಿಪೋರ್ಟ್. ಅದೇನಂತಂದ್ರೆ ಯು ಎಸ್ ರಿಸೆಷನ್ಯಾಗ ಹೋಗ್ಬೋದಂತ ಮೂವತ್ತೈದು ಪರ್ಸೆಂಟೇಜ್ ಚಾನ್ಸಸ್ ಐತಂತ ಗೋಲ್ಡ್ ಮ್ಯಾನ್ ಸ್ಯಾಕ್ಸ್ ಅವರು ಹೇಳ್ಯಾರ ವೀಕ್ಷಕರೇ. ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತ್ರಿ. ಅದು ಎದ್ರ ಸಂಬಂಧ ಅಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫ್ ಸಂಬಂಧ. ಡೊನಾಲ್ಡ್ ಟ್ರಂಪ್ ಅವ್ರು ಟೆರಿಫ್ ಹಚ್ಚಾತಾರ, ಬಟ್ ಅದು ಅವ್ರಿಗನ ಪೆಟ್ಟು ಬೀಳ್ತೈತ್ರಿ ಲಾಂಗ್ ಟರ್ಮ್ನಾಗ. ಟೆರಿಫ್ ಹಚ್ಚಿರ ಅಂದ್ರೆ ಏನಾಗ್ತೈತೆ ಅಂತಂದ್ರೆ ವೀಕ್ಷಕರೇ, ವಸ್ತುಗಳ ಬೆಲೆ ಭಾಳ ಹೆಚ್ಚಾಗ್ತೈತಿ. ವಸ್ತುಗಳ ಬೆಲೆ ಹೆಚ್ಚಾತಂತಂದ್ರೆ ಏನಾಗ್ತೈತ್ರಿ, ಇನ್ಫ್ಲೇಷನ್ ಹೆಚ್ಚಾಗ್ತೈತಿ. ಇನ್ಫ್ಲೇಷನ್ ಹೆಚ್ಚಾತಂತಂದ್ರೆ ವೀಕ್ಷಕರೇ, ಜನರ ಕಡೆ ರೊಕ್ಕ ಉಳಿಯಂಗಿಲ್ಲ, ರೊಕ್ಕದ ಕಿಮ್ಮತ್ತು ಭಾಳ ಕಡಿಮೆ ಆಗ್ತೈತಿ. ಅದ ಕಾರಣ ಇವೆಲ್ಲ ಕಾರಣದಿಂದ ರಿಸೆಷನ್ ಬರೋ ಅಂಜಿಕೆ ಇರ್ತೈತಿ. ನಮ್ಮ ಜಗತ್ತದ ಎಲ್ಲಕ್ಕಿಂತ ಪವರ್ಫುಲ್ ದೇಶ U S A. U S ಎನ ರಿಸೆಷನ್ ಹೋತಂತಂದ್ರೆ ಇದೆಲ್ಲ ನಮ್ಮ ಸ್ಟಾಕ್ ಮಾರ್ಕೆಟ್ಗೂ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅದು ಒಂದು ಕಾರಣದಿಂದ ವೀಕ್ಷಕರು ಇವತ್ತು ನಮ್ಮ stock market ಈ ಥರ ಬಿತ್ತಂತ ನಾವು ಅನ್ಬೋದು. ಹಲವಾರು ಕಾರಣಗಳಿದಾವ, ಬಟ್ ಮೇನ್ ಕಾರಣ ರೆಸಿಪ್ರೋಕಲ್ ಟೆರಿಫ್. ನಾಳೆ ಹಚ್ತಾರೋ ಇಲ್ಲೋ ನೋಡ್ಬೇಕಾ. ಹಚ್ಚಲಿಲ್ಲ ಅಂತಂದ್ರೆ ಭಾಳ ಚಲೋ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ. ಹಚ್ಚಿರನು ವೀಕ್ಷಕರೇ, ಇಲ್ಲಿಂದ ಸ್ವಲ್ಪ ಕಳ ಹೋಗೋ ಚಾನ್ಸಸ್ ಐತಿ. ಬಟ್ ಲಾಂಗ್ ಟರ್ಮ್ ಹುಡುಕಿದ್ರೆ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ತೈತಿ. ಮತ್ತೊಂದು ಏನು ರೀಸನ್ ಅಂತಂದ್ರೆ ವೀಕ್ಷಕರೇ, ಕ್ರೂಡ್ ಆಯಿಲ್ ಪ್ರೈಸ್.
ಕ್ರೂಡ್ ಆಯಿಲ್ ಪ್ರೈಸನ್ನು ನೋಡ್ಬೋದು ನೀವು, ಸೆವೆಂಟಿದ್ ಕೆಳಗನ ಟ್ರೇಡ್ ಆಗತ್ತಿತ್ತು. ಬಟ್ ವೀಕ್ಷಕರಿಗೆ ಸೆವೆಂಟಿದ್ ಮ್ಯಾಗ್ ಟ್ರೇಡ್ ಆಗತೈತಿ. ಕ್ರೂಡ್ ಆಯಿಲನ್ನು ತುಟ್ಟಾಗಿದ್ರಿಂದ ನಮ್ಮ ದೇಶಕ್ಕೆ ಅದೊಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಯಾಕಂತಂದ್ರೆ ನಾವು ಕ್ರೂಡ್ ಆಯಿಲ್ ಎಲ್ಲ ವೀಕ್ಷಕರೇ ಹೆಚ್ಚು ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೋತೇವಿ. ಅಣ್ಣ ಕ್ರೂಡ್ ಆಯಿಲ್ ತುಟ್ಟಿ ಆದ್ರೆ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಇದು ಒಂದು ಕೆಟ್ಟ ಪರಿಣಾಮ ಬೀಳ್ತೈತಿ. ಇದು ಹೆಚ್ಚಾಗಿದ್ರಿಂದ ಇವತ್ತಿನ ದಿನ ಇದು ಒಂದು ನಮಗೆ ನೆಗೆಟಿವ್ ಪಾಯಿಂಟ್ ಆತ. ವೀಕ್ಷಕರೇ, ಇವ ಎಲ್ಲ ಕಾರಣದಿಂದ ಇವತ್ತು ನಮ್ಮ stock market ಒಂದೂವರೆ ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಂತ ಅನ್ಬೋದ. ಬಟ್ ಹೆಚ್ಚು ಅನ್ಸ್ಬ್ಯಾಡ್ರಿ, ಇದು ಸ್ಟಾಕ್ ಮಾರ್ಕೆಟ್ನಾಗ ವೀಕ್ಷಕರೇ ಇದೆಲ್ಲ ನಿಮಗೆ ಪಾಠ ಕಲಿಸ್ತೈತಿ. ಲಾಂಗ್ ಟರ್ಮ್ನಾಗ್ರೆ ರೊಕ್ಕ ಆಗೇ ಆಗ್ತೈತಿ. ಬಟ್ ಈಗ ಶಾರ್ಟ್ ಟರ್ಮ್ನಾಗ ಇವೆಲ್ಲ ಅನ್ಸರ್ಟನಿಟಿ ಐತಿ, ನ್ಯೂಸ್ಗಳಿದಾವೆ, ಇದಿದಾವೆ, ಏನು ಒಂದು ಕ್ಲಿಯರ್ ನಮಗೆ ಗುರ್ತಿಲ್ಲ. ಈ ಡೊನಾಲ್ಡ್ ಟ್ರಂಪ್ ಅವ್ರು ಹಚ್ತಾರೋ ಇಲ್ಲೋ ಗುರ್ತಿಲ್ಲ, ಅದ ಕಾರಣ ಈ ಥರ ಎಲ್ಲ ಆಗತೈತಿ. ಬಟ್ ವೀಕ್ಷಕರೇ, ಒಂದು ಸಲ ಎಲ್ಲ ಕ್ಲಿಯರ್ ಆತಂತಂದ್ರೆ ನಮ್ಮ stock market ಇಲ್ಲಿಂದನೂ ಮತ್ತೆ ಏರೋ ಚಾನ್ಸಸ್ ಭಾಳ ಹೆಚ್ಚೈತಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.